ಓ ಮದನಾರಿ ವೀರನ ಮದ್ಗುದು ಗುಡ್ಡದ ಕಲು ಬೀರೋ, ಮದ್ಗುದು ಗುಡ್ಡದ ಕಲು ಬೀರು ಜುಂಜಪ್ಪು ನಿಮ್ಮ ಮೊದಲೇ ಸೊಲ್ಲಗೆ ನೆನುದೇವು. ಅಪ್ಪನ ನೆನುದೇವು ತಪ್ಪಿಲ್ಲ ತಾಕಿಲ್ಲ, ಸರ್ಪ ಕಚ್ಚಿದ್ರೆ ಈಸುವಿಲ್ಲೋ, ಸರ್ಪನೇ ಕಚ್ಚಿದುರೆ ಈಸ್ವಿಲು ಕಲ್ಲು ಕುಂಟೆ ಅಪ್ಪ ಆಡಿದು ಮಾತೆ ಬದುಲಿಲ್ಲೋ. ದೇವಾರ ನೆನುದೇವು ದಾವೂತಿ ನಮಗಿಲ್ಲ, ಹಾವು ಕಚ್ಚಿದ್ರೆ ಈಸುವಿಲ್ಲೋ, ಹಾವುನೇ ಕಚ್ಚಿದುರೆ ಈಸ್ವಿಲು ಕಳುವರಲ್ಲಿ ಅರುಸಾಡಿದು ಮಾತೆ ಬದುಲಿಲ್ಲೋ. ಉದ್ದಕ್ಕೂ ಮನಿಗೆವ್ರಣ್ಣ ಮುದ್ದಿನುಂಗುರುದೋರು ಮುದುಕಳುವಾರಳ್ಳಿ ಬೈಲಾಗೋ, ಮುದುಕಳುವಾರಳ್ಳಿ ಬೈಲಾಗೆ ಜುಂಜಪ್ಪ ಬುದ್ಧಿವಂತನಾಗಿ ಮನಿಗೆವನು. ನ್ಯಾರೋಗು ಮನಿಗೆವ್ರೆ ಮೋರಿ ನುಂಗುರುದೋರು ರಾಯ್ಕಳುವಾರಳ್ಳಿ ಬೈಲಾಗೋ, ರಾಯ ಕಳುವರಳ್ಳಿ ಬೈಲಾಗೆ ಜುಂಜಪ್ಪ ಜ್ಞಾನವಂತನಾಗಿ ಮನಿಗೆವನು. ಅಡ್ಡ ಗುಡ್ಡದು ನಡುವೆ ಅವು ಕಾಯೋನ್ಯಾರೋ ದೊಡ್ಡರ ಮಗುನೇ ಕೋಲು ಬೀರರನ್ನದ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನು. ದೊಡ್ಡರ ಮಗುನೇ ಕಲ್ಬೀರ ಜುಂಜಪ್ಪ ಗುಡ್ಡ ಕೊಂದೊಂದೇ ಕ್ಯಾದಿರ ಒರನ್ನದ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನು. ಕೆದ್ರಿರು ಕೆದ್ರಲ್ಲಿ ಒಡೆಯುಲ್ಲ ಮೇಯಲಿ ಮಡ್ಗಿನ ನೀರೇ ಕುಡಿಯಲೊರನ್ನದ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನು. ಮಡ್ಗಿನ ನೀರೇ ಕುಡ್ದು ಬೈಗಿಂದನ ಸಾಕಂಬನಾಲ ಕರಿಯಲೊರನ್ನದ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನು. ಸಾಕೆಂಬ ಹಾಲಿಗೆ ಸರ್ಮುತ್ತಿನ ಕಡುಗೋಲು ವಜ್ರ ಮಣಿಕುದ ಮಿಡಿಯಗ್ಗರನ್ನದ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನು. ವಜ್ರ ಮಣಿಕುದ ಮಿಡಿಯಗ್ಗ ನೀಡುಕಂಡು ಬೊದ್ರೆ ಸಿನ್ನಮ್ಮ ಕಾಡಿಯಾಳೋರನ್ನದ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನು.
ಭದ್ರೇಸಿ ನಮ್ಮ ಕಡ್ದು ಕಾಸಿದು ತುಪ್ಪ ಒಬ್ನೇ ಜುಂಜಪ್ಪ ಸವಿಸನೊರನ್ನದ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನು. ತುಂಬಿದು ಕೆರಿಯಾಗೆ ತುವೆತ್ತ ನೀವು ನ್ಯಾರೋ ನಾನ್ ಕಾಣೆ ಗಂಗೆ ನೀನು ಮಗರನ್ನದ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನು. ನಾನ್ ಕಾಣೆ ಗಂಗೆ ನಿನ್ ಮಾಗಿರೈ ಜುಂಜ ಒಂಬಾಳಿಗೂ ನೀರ ತಿರುವೆನೊರನ್ನದ ಕೋಲು ಕೋಲನ್ನು.